ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ, welcome back to my channel. ಇವತ್ತಿನ ಈ ವಿಡಿಯೋದಲ್ಲಿ ಬಂದು ನಾವು ಮೈಸೂರಿಗೆ ಹೋಗ್ತಾ ಇದ್ದೀವಿ. ಪ್ಲ್ಯಾನ್ ಇದ್ದಿದ್ದು ನಿಮಿಷಾಂಬ ನೋಡಿಕೊಂಡು ಬಂದುಬಿಡೋಣ ಅಂತ ಹೇಳ್ಬಿಟ್ಟು, ಅದಾದಮೇಲೆ ಸರಿ ಆಯಿತು, ಇನ್ನು ಸ್ವಲ್ಪ ದೂರನೇ ತಾನೇ ಮೈಸೂರು ಮುಗಿಸ್ಕೊಂಬಂದ್ಬಿಡ ಅಂಥೇಳಿ ಸರಿ ಹೋಗೋಣ ಅಂಥೇಳಿ ದಿಢೀರಂತ ಪ್ಲ್ಯಾನ್ ಆಯಿತು. ಹೋಗಿ ಸಖತ್ತಾಗಿ ಎಂಜಾಯ್ ಮಾಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ವಾಯ್ಸ್ ಓವರ್ ಕೊಡಬೇಕಾದ್ರೆ ನನ್ನ ಮಗಳಿಗೆ ಏನೇನೋ ಒಂದು ಡಿಸ್ಟರ್ಬೆನ್ಸ್ ಆಗ್ತಾ ಇರುತ್ತೆ, ಅವಳು ಕಿತಾಪತಿ ಮಾಡ್ತಾನೆ ಇರ್ತಾಳೆ.
ನೀನು ಮಿಕ್ಸ್ ಮಾಡ್ರೆ ನಂಗೆ ಕೋಪ ಬರುತ್ತೆ ಚುಕ್ಕೆ. ನೀನು ಇಡ್ಲಿ, ಬೇಬಿ ಇಡ್ಲಿ ನೋಡಿದ್ದೆ, ಎತ್ಕೊಂಡು ಎತ್ಕೊಂಡು ತಿನ್ನು ಕೂನಾಗ. ತಿನ್ನು ತಿನ್ನು ತಿನ್ನು, ಮೊಚ್ಚಲು ತಿನ್ನೋದಲ್ಲ ನೀನು, ಮೊಚ್ಚಲು ತಿನ್ನೋದಲ್ಲ, ಮೊಚ್ಚಲು ತಿನ್ನೋದಲ್ಲ, ಮೊಚ್ಚಲು ತಿನ್ನೋದಲ್ಲ.
ಇದೊಂಥರ ಮಜಾ ಅಲ್ಲ, ಫುಲ್ಲು ವ್ಯೂ ಎಲ್ಲ ಚೆನ್ನಾಗಿರತ್ತೆ. ಈ ನೇಚರ್ನ ನೋಡಿಕೊಂಡು ಹಾಡು ಕೇಳಿಕೊಂಡು ನಮಗಿಷ್ಟ ಆದವ್ರ ಜೊತೆ ಹೋಗ್ತಾಯಿದ್ರೆ ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಆ ಫೀಲೇ ಬೇರೆ, ಅದು ಎಕ್ಸ್ಪ್ಲೇನು ಮಾಡೋಕ್ಕಾಗಲ್ಲ, ಫೀಲ್ ಮಾಡ್ಬೋದಷ್ಟೇ. ಸಖತ್ತಾಗಿತ್ತಂದರೆ.
ಓಹೋ, ಏನು ಸ್ಟ್ಯಾಂಡೇ ಅಲ್ಲಾಡ್ತೈತೆ. ಓಹೋ, ಏನು ಒಳಕ್ಕೋತೈತ ನೀರು. ಸೊ ಗೈಸ್, ಇಲ್ಲಿ ದೇವಸ್ಥಾನ ದರ್ಶನ ಮುಗಿಸ್ಕೊಂಡು ಸಿಕ್ಕಾಪಟ್ಟೆ ಖಾಲಿ. ಇದು ನೋಡಿ ಎಷ್ಟು ಚೆನ್ನಾಗಿ ಕಾಣ್ತಿದೆ ಅಂತ ಹೇಳಿ ನಂಗೆ ತುಂಬ ಇಷ್ಟ ಆಯಿತು. ಎನಿವೇಸ್, ಇವಾಗ ದೇವಸ್ಥಾನ ದರ್ಶನ ಎಲ್ಲ ಮುಗಿಸ್ವಿ. ಖಾಲಿ ಅಂದರೆ ಖಾಲಿ, ಒಬ್ಬರು ಇಲ್ಲ. ಹಿಂಗೆ ಹೋಗೋದು ಹಿಂಗೆ ಬರೋದು ಅಷ್ಟೇ, ಸಿಕ್ಕಾಪಟ್ಟೆ ಖಾಲಿ. ಆರಾಮಾಗಿ ದರ್ಶನ ಮುಗಿಸ್ಕೊಂಡು ಬಂದ್ವಿ. ತುಂಬ ಬ್ಯೂಟಿಫುಲ್
ಆಯ್ತು. ಇವಳ್ದು ಇವಳು ಪ್ಲಾನ್ ಚಡ್ಡಿ ನೆನ್ಸ್ಕೊಂಬಿಟ್ಲು, ಚಡ್ಡಿ ನೆನ್ಸ್ಕೊಂಬಿಟ್ಲು. ಸೊ ಗೈಸ್, ಇವಾಗ ಈ ನೀರಲ್ಲಿ ಆಡ್ಬೇಕಂತ ಇವಳು
ಅಲ್ಲಿ ವೇಟ್ ಮಾಡ್ತಾ. ಫ್ರಾಕ್ ಕೊಡಿಲಿ.
ಒಂದೊಂದು ವರ್ಷದ ಅಷ್ಟೇ ಮುಳುಗ್ಬಿಟ್ಟು ಎತ್ತಾ ಇರೋದು ಅಷ್ಟೇ ನಿನ್ನ.
ಓ
ಬಿಟ್ಟು ನೋಡಿ ಎಲ್ಲೋಗೋದು,
ಎಲ್ಲೋಗೋದು ನೋಡ್ಬಿಟ್ಟು.
ಹಾಂ, ಕೂತ್ಕೊಳ್ಳಿ.
ತಲೆ ಎಲ್ಲ ಇಲ್ಲ.
ಎಂಥ ಅವಸ್ಥೆ ಆಯಿತು ಅಂದರೆ ಗೈಸ್ ನಮ್ಮದು. ಫಸ್ಟ್ ನಾವು ನಿಮಿಷಾಂಬಾಗ ಹೋದ್ವಿ, ಸಕ್ಕದಾಗಿ ದರ್ಶನ ಆಯಿತು, ತುಂಬ ಖುಷಿ ಆಗೋಯ್ತು ನಮಗೆ. ಖಾಲಿ ಹಿಂಗೆ ಎಲ್ಲ ದೇವಸ್ಥಾನವೂ ಇರುತ್ತೆ ಅಂತ ಅಂದ್ಕೊಂಡು ನಾವು ಹೋದ್ವಿ. ನಿಮಿಷಾಂಬ ಆದಮೇಲೆ ನಾವು ಡೈರೆಕ್ಟು ಹೋಗಿದ್ದು ಮೈಸೂರಿಗೆ. ಮೈಸೂರಿಗೆ ಹೋಗ್ತೀವಿ, ಇನ್ನೇನು ಬೆಟ್ಟ ಹತ್ತಬೇಕು, ಇಲ್ಲ ಇವತ್ತು ಬಂದಿರೋದ್ರಿಂದ ಬಿಡಲ್ಲ, ಯಾರನ್ನೂ ಬಿಡ್ತಾ ಇಲ್ಲ ಅಂತ ಹೇಳ್ಬಿಟ್ರು. ಅರ್ರೆರ್ರೆ ಎಂಥ ಕತೆ.
ತಿನ್ಬನ್ನಿ ಗೈಸ್, ಒಬ್ಬಟ್ಟಿಗೆ ಮೊಸರು ಹಾಕೊಂಡು ತಿಂತಾರವಳು ಇವಳೇ ಪ್ರಥಮ ವ್ಯಕ್ತಿ. ಓಯ್, ಸೊ ಎಲ್ಲರೂ ಬಾಳೆ ಊಟ ತಗೋ. ಹಾಂ, ನಮ್ಮ ಮಿಸ್ಸಿ ಫುಲ್ ಗುರುಗುರ ಅಂತ ಇದ್ದಾಳೆ. ನಾನು ಪ್ಲೇಟ್ ಮೀಲ್ ತೊಗೊಂಡಿದ್ದೀನಿ ಸಾಕು ಅಂತ ಹೇಳಿ. ಅಲ್ಲ.
ನಾನು 4 ನೀವು ಬರೋಕ್ ಮುಂಚೆನೆ ಇಲ್ಲ, ನಾನು ಏನು ತಿನ್ನಲ್ಲ, ರೋಟಿನೇ ನಾನು ತಿನ್ನೋದು ಅಂತ ಹೇಳಿದಿನ.
ಏ, ಪರೋಟ ಅಂತಿದ್ ನೀನು. ಅಂದ ಇಲ್ಲ,
ಏನೋ ಒಂದು ಕಂಟೆಂಟ್.
ಪರೋಟ ಅಂದ್ಲ ಇಲ್ಲ ಅವಳು.
ಏನೋ ಹ್ಞೂ, ಪರೋಟ ಅಂದ್ಲಿಲ್ಲಮ್ಮ.
ಪರೋಟ ಅಂತ ಹೇಳಿದ್ದವಳು.
ಅವಳು ಇಡ್ಲಿ ಪರೋಟ.
ಅದಕ್ಕೆ ನಾನು ಆ ಮೆನ್ಯೂ ಬುಕ್ ಒಳಗಡೆ ನಾನು ಪರೋಟ ಹುಡುಕ್ತಾ ಇದ್ದೀನಿ ರೇ. ನಾನು ಹೇಳ್ತಾ ಇರೋದು ರೋಟಿ ಅಂತ ಹೇಳ್ತಾವಳೆ.
ಬಟರ್ ರೋಟಿ, ಆಮೇಲೆ ಬಟರ್ ರೋಟಿ ಅಂತ ಹೇಳಿಲ್ಲ ನಾನು.
ಹಾಂ.
ಆಮೇಲೆ ಓದ್ಬಿಟ್ಟು ಅಲ್ಲಿ ಹೇಳಿಲ್ಲ.
ಅಮ್ಮ, ಪ್ಲೀಸ್ ತಿಂದ್ರೆ ನಂಗೆ ಸುಸ್ತಾಯ್ತು.
ಸೊ ಗೈಸ್, ಬೆಳಗ್ಗೆಯಿಂದ ನಮ್ಮ ಟೈಮೇ ಚೆನ್ನಾಗಿಲ್ಲ, ಟೈಮೇ ಚೆನ್ನಾಗಿಲ್ಲ.
ಏನೋ ಇಲ್ಲಿ ಟ್ರಾಫಿಕ್ ಜಾಮ್ ಮಾಡಕ್ ಹೋಗಿ.
ನಾವು ಗೂಗಲಲ್ಲೆಲ್ಲ ಚೆಕ್ ಮಾಡಿದ್ವಿ, ಓಪನ್ ಅಂತಲೇ ಇತ್ತು. ಬಟ್ ಅವ್ರೊಂದು ಸ್ಮಾಲ್ ಅಪ್ಡೇಟ್ ಮಾಡಬೇಕಾಗಿತ್ತು. ಏನು ಅಪ್ಡೇಟು ಇಲ್ಲ, ಏನಿಲ್ಲ. ಪಾಪ ಅವರು ಎಷ್ಟು ಜನಕ್ಕಂತ ಮಾಡ್ತಾರೆ. ಅಟ್ಲೀಸ್ಟ್ ಗೂಗಲಲ್ಲಿ ಹಾಕ್ಬಿಟ್ಟಿದ್ರೆ ಚೆನ್ನಾಗಿರ್ತಾಯಿತ್ತು ಅಂತ ನನ್ನ ಅನಿಸಿಕೆ. ಸರಿ ಅಂತ ಅಂದ್ಬಿಟ್ಟು ವಾಪಸ್ ಬಂದ್ವಿ. ಊಟ ಮಾಡ್ಕೊಂಡು ಹೋಗೋಣ ಒಂದು ಚೆನ್ನಾಗಿರೋ ಕಡೆ ಅಂಥೇಳಿ ಅದನ್ನು ಚೆಕ್ ಮಾಡಿಬಿಟ್ಟು ಇಲ್ಲಿ ಬಂದು ಊಟ ಮಾಡಿಕೊಂಡು ಅದಾದಮೇಲೆ ನಾವು ನಮ್ಮ ಟ್ರಿಪ್ನ ಸ್ಟಾರ್ಟ್ ಮಾಡಿದ್ವಿ. ಮತ್ತೆ ಮೈಸೂರು ಬೆಟ್ಟಕ್ಕೆ, ಅಂದರೆ ಚಾಮುಂಡಿ ಬೆಟ್ಟಕ್ಕೆ ಹೋಗ್ತೀವಿ. ಓಪನ್ ಆಗಿದೆ, ಹಂಗೋ ಹಿಂಗೋ ಫುಲ್ ಲಕ್ಕಿ ಆಯಿತು. ಸರಿ, ಖುಷಿ ಪಟ್ಕೊಂಡು ಸಖತ್ ಅದು ಒಂಥರ ಹೆಂಗೆ ಅಂತಂದರೆ, ಫಸ್ಟು ಇಲ್ಲ ಅಂತ ಹೇಳಿ ಕಳಿಸಿ ಮತ್ತೆ ಓಪನ್ ಇದೆ ಅಂತ ಹೇಳಿದ್ರಲ್ಲ, ಅವಾಗ ಸಿಕ್ಕಾಪಟ್ಟೆ ಖುಷಿ ಆಯಿತು. ಖಾಲಿ ಗೈಸ್, ಲಿಟ್ರಲಿ ಖಾಲಿ, ಜನನೇ ಇಲ್ಲ. ಹೋಗಿದ್ದು ದರ್ಶನ ಮಾಡ್ಕೊಂಡಿದ್ದು ಬಂದಿದ್ದು. ಎಷ್ಟು ಸತಿ ಬೇಕಾದರೂ ದರ್ಶನ ಮಾಡ್ಕೊ ಹೋಗ್ರಿ, ಯಾರು ಹೇಳೋರಿಲ್ಲ ಕೇಳೋರಿಲ್ಲ, ಆ ಥರ ಸಖತ್ ಅಂದರೆ ಸಖತ್ತಾಗಿತ್ತು. ಆದರೆ ಮಾತ್ರ ಇದು ಚಾಮುಂಡಿ ಬೆಟ್ಟಕ್ಕೆ ಹೋಗೋಕ್ಕೆ ಮುಂಚೆ ತೆಗೆದಿರುವಂಥ ವೀಡಿಯೋ ಕ್ಲಿಪ್ಪಿಂಗ್ಸ್. ಮೇಕಪ್ ಇತ್ತು ನನ್ನ ಫ್ರೆಂಡಿಂದು. ಈಸ್ಟ್ಮನ್ ಕಾಲೇಜಲ್ಲಿ ಓದಬೇಕಾದ್ರೆ ಇವಳು ನನ್ನ ಕ್ಲೋಸ್ ಫ್ರೆಂಡ್. ನಾವು ಸಿಕ್ಕಾಪಟ್ಟೆ ಗಾಸಿಪ್ಸ್ ಮಾಡ್ತಾಯಿದ್ವಿ. ಗಾಸಿಪ್ ಅಂದರೆ ಈ ಗಾಸಿಪ್ ಅದು ಹೇಳೋಕ್ಕೆ ಆಗಲ್ಲ, ಆ ಥರ ಗಾಸಿಪ್ಪು. ಸಖತ್ತಾಗಿ ಮಾತಾಡ್ತಿದ್ವಿ, ಚೆನ್ನಾಗಿತ್ತು. ಅದೆಲ್ಲನೂ ಕೂಡ ನನಗೆ ನೆನಪಾಯಿತು. ಆ್ಯಂಡ್ ನಾನು ಆ ಡೇಸ್ನೂ ಕೂಡ ತುಂಬ ಮಿಸ್ ಮಾಡ್ಕೋತೀನಿ.
ಹೇ ಗೈಸ್, ಇನ್ನು ವಿಡಿಯೋ ಸಾರಿ ಮೇಕಪ್ ಎಲ್ಲ ಮುಗೀತು. ಅದಾದಮೇಲೆ ಇವತ್ತು ಸ್ಪೆಷಲ್ ಕ್ಲೈಂಟ್ ನನಗೆ ಅಂತ ಹೇಳ್ಬೋದು, because ಇವರು ನನ್ನ BCom friend. ನಾನು ಕಾಲೇಜಲ್ಲಿ ಓದಬೇಕಾದ್ರೆ ನನ್ನ ಫ್ರೆಂಡ್ ಆಗಿದ್ದು ಇವರು. ಅವರಿಗೆ ಇವತ್ತು ಮೇಕಪ್ ಚರ ಇವಾಗಲೂ friend of course,
ಇವಾಗ ಫ್ರೆಂಡ್ ಇಲ್ಲ
Hello.
and so beautiful. ನಿಮ್ಗೆ ಹೇಗೆ ಅನ್ನಿಸ್ತು ಮೇಕಪ್?
ನಿಮಗೆ.
ಫಸ್ಟ್ ಆಫ್ ಆಲ್, ನಾನು ಇವಳನ್ನ ಚೂಸ್ ಮಾಡಿದ್ದು ರೈಟ್ ಚಾಯ್ಸ್ ಅನ್ಕೋತೀನಿ. She has done really a very good job. I didn't expect this to be really this pretty. I am really happy with this makeup look.
Thank you so much. And all over look ಕೂಡ ನಾನು ನಿಮಗೆ ಡೀಟೇಲ್ಡಾಗಿ ತೋರಿಸ್ತೀನಿ. ತುಂಬ ಬ್ಯೂಟಿಫುಲ್ಲಾಗಿ ಬಂದಿದೆ. And this is my friend.
ಅವಳು ಇಟ್ಕೊಂಡು ಕೇಳಿದ್ಲು, ಮದುವೆಗೆ ಬರ್ತೀಯಾ ತಾನೇ, ಬಟ್ಟೆ ತಂದಿದ್ಯಾ ಅಂತ ಹೇಳಿದ್ಲು. ಇಲ್ಲ ರೇ, ನಾನು ಬರಲ್ಲ ಅಂತ ಹೇಳಿದೆ. ಡೈರೆಕ್ಟಾಗೆ ಹೇಳ್ಬಿಟ್ಟಿದ್ದೀನಿ ನಾನು. ಸರಿ ಆಯಿತು ಅಂತ ಅಂದ್ಬಿಟ್ಟು, ಇಲ್ಲ ಬಂದಿಲ್ಲ ಅಂದರೆ ನೋಡ್ಕೊ, ಇಷ್ಟನಾ ಮರ್ಯಾದೆ ಕರೆದಿದ್ದಕ್ಕೆ ಹಂಗೆ ಹಂಗೆ ಅದೇ ಗೊತ್ತಲ್ಲ ಕಾಲೇಜ್ ಫ್ರೆಂಡ್ಸ್ ಎಲ್ಲ ಹೆಂಗಿರ್ತಾರೆ ಅಂತ ಹಾಗೆಲ್ಲ ಹೇಳಿದ್ಲು. ನನಗೂ ಯಾಕೋ ತುಂಬ ಫೀಲ್ ಆಗ್ಬಿಡ್ತು. ಸರಿ ಆಯಿತು ಬರ್ತೀನಿ ಅಂತ ಅಂದ್ಬಿಟ್ಟು ಹಂಗೆ ಮನೆಗೆ ಬಂದು ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ನಾನು ಒಬ್ಬಳೇ ಹೋಗೋಕ್ಕಾಗಲ್ಲ, ನಾನು ಶುಕಿ ಕರ್ಕೊಂಡು ಹೋಗೋಣ ಅಂತಂದ್ಬಿಟ್ಟು ಆಟೋಲ್ಲಿ ಹೋಗೋಣ ಅಂತಂದರೆ, ಅಮ್ಮ ಅಮ್ಮ 1 ಮಿನಿಟ್ ಸುಮ್ಮನೆ ಇರು ನೋಡಿ, ಕರ್ಕೊಂಡು ಹೋಗಿದ್ದೀನಿ, ಸುಮ್ಮನೆ ಇರು ಮನೆ 1 ಮಿನಿಟ್ ನೋಡಿ, ಹಿಂಗೆ ಮಾಡ್ತಾರೆ, ಟಾರ್ಚರ್ ಮಾಡ್ತಾ ಇರ್ತಾಳೆ. ಆಮೇಲೆ ಆಮೇಲೆ ಬಂದು ಹೇಮಂತ್ ಅವ್ರಿಗೂ ರೆಡಿ ಆಗು ಅಂತ ಹೇಳಿ ಅವ್ರನ್ನೂ ಕರ್ಕೊಂಡು ನಾನು ರೆಡಿಯಾಗಿ ರಶ್ಮಿದೇ ಒಂದು ಔಟ್ಫಿಟ್ ಹಾಕ್ಕೊಂಡು ಹೋದೆ. ಇದು ಆಫ್ಲೈನಲ್ಲಿ ತೊಗೊಂಡಿರೋದು. ತುಂಬ ಜನ ಲಿಂಕ್ಸ್ ಕೇಳ್ತಾಯಿದ್ರಿ. ನಾನು ಏನಂತ ರಿಪ್ಲೈ ಮಾಡಲಿ ನಾನು ನಿಮಗೆ? ನಾನು ಖಂಡಿತ ನನ್ನ ಹತ್ರ ಲಿಂಕ್ ಇದ್ದರೆ ನಾನು ಲಿಂಕ್ ಇದೆ ಕಾಮೆಂಟ್ ಮಾಡಿ ಅಂತ ಹೇಳಿರ್ತೀನಿ. ನನ್ನ ಹತ್ರ ಲಿಂಕ್ ಇಲ್ಲ ಅಂತಂದರೆ ಈ ಹಾಕಿರಲ್ಲ ಅಷ್ಟೇನೆ. ಬಟ್ ಈ ಡ್ರೆಸ್ ತುಂಬ ಚೆನ್ನಾಗಿದೆ. ಇದು ಆಫ್ಲೈನಲ್ಲಿ ಸಮ್ ರ್ಯಾಂಡಮ್ ಮಾರ್ಕೆಟಲ್ಲಿ ಯಾವುದೋ ಒಂದು ಅಂಗಡಿಯಲ್ಲಿ ತೊಗೊಂಡಿದ್ದು. ಚೆನ್ನಾಗಿರುತ್ತೆ, ಹುಡುಕ್ಬೇಕಷ್ಟೇ ಗೈಸ್. ಏನು ಗೊತ್ತಾ, ಮಾರ್ಕೆಟ್ಗೆ ಹೋಗ್ತೀವಿ, ನಮ್ಗೆ ಯಾವ್ದು ಇಷ್ಟ ಆಗುತ್ತೆ ಅಂತ ಅಲ್ಲಿ ಗೊತ್ತಾಗಲ್ಲ. ಸ್ವಲ್ಪ ಹೊತ್ತು ಪೇಷನ್ಸಿಂದ ನೋಡಿ ಹುಡ್ಕಬೇಕು. ಹಾಕ್ಕೊಂಡು ಟ್ರಯಲ್ ಇದ್ದರೆ ನೋಡಿ ಹಾಕ್ಕೊಂಬಿಟ್ರೆ ನಮ್ಮ ಕಲರ್ ಮೇಲೆ, ನಮ್ಮ ಸ್ಕಿನ್ ಟೋನ್ ಮೇಲೆ ಬಟ್ಟೆ ಹೆಂಗೆ ಕಾಣಿಸುತ್ತೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಆವಾಗಲೇ ನಾವು ಡಿಸೈಡ್ ಮಾಡ್ಬೋದು. ಹಾಕ್ಕೊಂಡೇ ಸುಮ್ಮನೆ ಕಣ್ಣಲ್ಲಿ ನೋಡಿ ತೊಗೊಂಬರ್ತೀರಲ್ಲ, ಅದು ಎಫೆಕ್ಟಿವ್ ಆಗಿರಲ್ಲ. ಒಂದೊಂದು ಕಲರ್ ನಂಗೆ ಸೂಟ್ ಆಗೋದೇ ಇಲ್ಲ, ಓಕೆನಾ? ಆ ಸೂಟ್ ಆಗ್ತಾ ಇರೋ ಕಲರ್ ಹಾಕೊಂಡ್ರೆ ನಾನು ಕಪ್ಪು ಕಾಣಿಸೋದು, ಅಥವಾ ನಾನು ಡಾರ್ಕ್ ಸರ್ಕಲ್ಸ್ ಆಗಿರಲಿ, ಮಾರ್ಕ್ ಎಲ್ಲ ಅದೆಲ್ಲ ಕಾಣಿಸುತ್ತೆ. ಹಾಗಾಗಿ ನೋಡಿ ಮಾಡಿ ತೊಗೋಬೇಕಷ್ಟೇ. ಟ್ರಯಲ್ ಮಾಡೋದು ಬೆಸ್ಟ್ ಆಪ್ಷನ್.
ಎಲ್ಲೋತಿರೋದು ಮಗ್ನೆ? ಓಯ್, ಎಲ್ಲೋತಿರೋದು ಹೇಳು.
ಬಾಯ್.
ಎಲ್ಲಿ?
ಬರ್ಬೇಕಾ?
ಮದ್ವೆ? ಯಾರ್ ಮದ್ವೆ?
ನಿಮ್ ಫ್ರೆಂಡ್ ಮದ್ವೆ.
ನೀನ್ ನೋಡಿದ್ಯಾ?
ನೋಡಿ.
ನೋಡಿದ್ಯಾ?
ಇವೆಲ್ಲ ನೀವು ಕಳ್ತನ ಮಾಡಿ ತಿಂದಿದ್ದಿಲ್ಲ.
ಏನ್ನ?
ಬಿದ್ದು ಟೀಯಾಗ ಹತ್ಕೊಂಡದ್ದೆಲ್ಲ ತಿಂದಿದ್ದಿಲ್ಲ.
ಹಾ.
ಅಲ್ಲಿ ತಿಂದಿರೋದಲ್ಲಿ
ನಾವಾ? ಓ ಸರಿ ಸರಿ.
ಯಾರು ನೋಡ್ಸಿದ್ದು ಚಿನ್ನಿ ನಿಂಕ?
ಚಮಚಿ ಚಿಚ್ಚಿ.
ಎಲ್ಲ ತೋರ್ಸ್ಬಿಡ್ತಾಳೆ.
ನೀವೇ ವೀಲಲ್ಲಿ ಕಲ್ಸಿರೋದು.
ಹೌದಾ?
ನಾನು ನೋಡ್ಸಕ್ಕ.
ಎಲ್ಲ ಗೊತ್ತು ಬೇಬಿಗ್ ಮ್ಯಾಟ್ರು. ಹಾ, ಸಿಂಪಲ್ ಆಗಿ ರೆಡಿ ಆಗ್ಬಿಟ್ಟು ಹೊರಟ್ವಿ. ಹೋಗಿ ಒಂದು ವಿಸಿಟ್ ಹಾಕೊಂಡು ಬರೋಣ ಅಂತ. ಹೇಗೆ ಕಾಣಿಸ್ತಾ ಇದ್ದೀನಿ ಅಂತ ಕಾಮೆಂಟ್ ಮಾಡಿ.
ಅವಳು ನನ್ನ ಹತ್ರ ಮಾತಾಡಿದ್ಮೇಲೆ ಹೇಳಿದ್ಲು, ನೀನು ಸೋಷಿಯಲ್ ಮೀಡಿಯಾ ತೊಗೊಂಡಿದ್ಯಾ, ಇದರಲ್ಲಿ ವರ್ಕ್ ಮಾಡ್ತಿದ್ಯಾ ಅನ್ನೋ ಥರ. ಯಾಕಂತಂದರೆ ನಾನು ಕಾಲೇಜ್ ಡೇಸಲ್ಲಿ ತುಂಬ ಚೂಸಿ ಆಗಿದ್ದೆ. ನಾನು ಮಾತಾಡ್ತೀನಿ, ಬಟ್ ನನಗೆ ಯಾರು ಕ್ಲೋಸಾಗಿ ಫ್ರೆಂಡ್ ಆಗ್ತಾರೋ ಅವ್ರ ಹತ್ರ ಮಾತ್ರ, ಎಲ್ಲರ ಹತ್ರ ಮಾತಾಡ್ತಾ ಇರಲಿಲ್ಲ. ಹಾಗಾಗಿ ಆ್ಯಂಡ್ ಒಂದು ಸ್ವಲ್ಪ ನೈಕಾದಲ್ಲಿ ನಾನು ಏನೇನೋ ನಂಗೆ ಬೇಕಾಗಿರುವಂಥದ್ದನ್ನ ಆರ್ಡರ್ ಮಾಡಿದ್ದೆ. ಈ ಮಾರ್ಸ್ ಇದೆಯಲ್ಲ, ಅಯ್ಯಪ್ಪ ಎಷ್ಟು ಚೆನ್ನಾಗಿರುತ್ತೆ ಅಂದರೆ ಎಲ್ಲನೂ ಚೆನ್ನಾಗಿರುತ್ತೆ ಮಾರ್ಸಲ್ಲಿ. ಹಾಗಾಗಿ ಬ್ಲೆಂಡರ್ ಯಾಕೆ ಟ್ರೈ ಮಾಡಬಾರ್ದು? ಸುಮ್ಮನೆ ತೊಗೊಂಡು ಬಿಸಾಕ್ತಾ ಇರ್ತೀವಲ್ವ, ಒಂದು 2 ಟೈಮ್ಸ್ 3 ಟೈಮ್ಸ್ ಯೂಸ್ ಮಾಡಿದಾದ್ಮೇಲೆ ಬಿಸಾಕ್ತಾ ಇರ್ತೀನಿ ನಾನಂತೂ, ವಾಶ್ ಆದಮೇಲೇನು. ಹಾಗಾಗಿ ಸರಿ ಆಯಿತು, ಇದು ಮಾರ್ಸಲ್ಲಿ ಟ್ರೈ ಮಾಡೋಣ ಅಂತ ಹೇಳ್ಬಿಟ್ಟು ತೊಗೊಂಡೆ. ಟ್ರಸ್ಟ್ ಮೀ ಗೈಸ್, ಎಲ್ಲನೂ ಸಖತ್ತಾಗಿದೆ ಅದರಲ್ಲಿ. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ನನ್ನ ಹತ್ರ ಲಿಂಕ್ ಇರೋದನ್ನೆಲ್ಲನೂ ಕೂಡ ಸಿಗೋದನ್ನೆಲ್ಲ ಹಾಕಿರ್ತೀನಿ, ಡಿಸ್ಕ್ರಿಪ್ಷನ್ ಬಾಕ್ಸು ಚೆಕ್ ಮಾಡಿ. ಆ್ಯಂಡ್ ಟ್ಯಾಗ್ ಪ್ರಾಡಕ್ಟ್ಸಲ್ಲೂ ಚೆಕ್ ಮಾಡಿ ಯಾವ್ದಾವ್ದು ಸಿಗುತ್ತೋ ನಾನು ಅದೆಲ್ಲನೂ ಹಾಕಿರ್ತೀನಿ. ಗೈಸ್, ಈ ಲಿಪ್ ಲೈನರ್ ಅನ್ಬೋದಾ ಇದನ್ನು? ಯಾವ ಕಾಸ್ಟ್ಲಿ ಲಿಪ್ ಲೈನರು ಇದನ್ನು ಬೀಟ್ ಮಾಡೋಕ್ಕಾಗಲ್ಲ, ಬಟ್ ಮಾಡೋಕ್ಕಾಗಲ್ಲ ಅಂತ ಹೇಳೋಕ್ಕಾಗಲ್ಲ, ಇರುತ್ತೆ. ಅಥವಾ ಚೆನ್ನಾಗಿದೆ ಇದು. ರೀಸನಬಲ್ ಪ್ರೈಸಲ್ಲಿ ಬ್ಯೂಟಿಫುಲ್ ಕಲರ್ಸ್ ಅಂತ ಹೇಳ್ಬೋದು. ತುಂಬ ಅಂದರೆ ಬಟರಿ ಸಾಫ್ಟ್ ಗೈಸ್, ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ತುಂಬ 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 ಚೆನ್ನಾಗಿದೆ. One of my favourite lash glue ಅಂತಂದರೆ PSC. Oh my god, ಸಖತ್ತಾಗಿದೆ, ಹಾಗೆ ಇರುತ್ತೆ ಗೈಸ್. ಎಷ್ಟು ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ಲಿಟಲ್ ಪ್ರೈಸಿ ಅನ್ನಿಸ್ಬಹುದು, ಬಟ್ ಚೆನ್ನಾಗಿದೆ. ಇದೊಂದು ಲಾರಿಯಲ್ ಸ್ಪ್ರೇ ನನಗಂತೂ ರೀಲ್ಸಲ್ಲಿ ನೋಡಿ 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 ಸಾಕಾಗಿ ಅದನ್ನು ಒಂದು ಆರ್ಡರ್ ಮಾಡಿಬಿಟ್ಟಿದ್ದೀನಿ. ಈ Embryolisse is my favourite, my favourite, ನಂಗೆ ತುಂಬ ಇಷ್ಟ. ಇವಳೊಬ್ಳು ನಾನು ಮಾತಾಡೋದನ್ನೆಲ್ಲ ಮಾತಾಡ್ತಾ ಇದ್ದೆ, ತುಂಬ ಚೆನ್ನಾಗಿದೆ. ಎಂಬ್ರಿಯಾಲಿಸಸ್ ಪ್ರೈಮರ್ ಕಮ್ ಮಾಯ್ಶ್ಚರೈಸರ್ ಥರ ವರ್ಕ್ ಆಗುತ್ತೆ, ಅದಕ್ಕೆ ನಂಗೆ ತುಂಬ ಇಷ್ಟ.
ನೋಡಿ ಎಷ್ಟು ಬೆಣ್ಣೆ ಬಂದೈತೆ, ಒಂದು ಚೊಂಬು ಇಲ್ಲ.
ಹ್ಞೂ ಹ್ಞೂ ಹ್ಞೂ. ಇಷ್ಟು ತುಪ್ಪ ಆತದ?
ಆತೈತೆ ಸ್ವಲ್ಪ, ಒಂದೆರಡು ವಾರ ಆಗೋಷ್ಟು ತುಪ್ಪ ಆತೈತೆ ಮುಖಕ್ಕೆ. ನೀನು ತಿಂದು.
ಹಾಂ, ನಾನು ತಿನ್ನಲ್ಲಮ್ಮ.
ಹ್ಞೂ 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 ಎಷ್ಟು ಬೆಣ್ಣೆ ಆತೈತೆ. ಇನ್ನು ನೀಟಾಗಿ ನಾನು ಒಂದೊಂದು ದಿವಸ ಎತ್ತಿಕ್ತೀನಿ, ಒಂದೊಂದು ದಿವಸ ಎತ್ತಿಕ್ಕಲ್ಲ, ಮರ್ತೋತೀನಿ.
ಹ್ಞೂ.
ಮರಳು ಮರಳು ತುಪ್ಪ ಹಿಂಗೆ ಆಗುತ್ತೆ ಚೆನ್ನಾಗಿ. ಆ ಟ್ರಾನ್ಸಾಕ್ಷನ್ ಚೆನ್ನಾಗಿರ್ತತೆ ಬೆಣ್ಣೆಯಿಂದ. ಅದು ಪಾದು ತುಪ್ಪ ಆತೈತಲ್ಲ, ಅದು ನೋಡೋಕ್ಕೆ ಒಂದು ಚಂದ. ಕೆಳಗಡೆ ಎಲ್ಲ ಚೆನ್ನಾಗಿ ಹಿಂಗೆ ಕೆಂಪಗಾಗಿದಂದರೆ ಚೆನ್ನಾಗಿರ್ತೈತೆ ಅಂತ. ನೋಡು ಎಷ್ಟು ಚೆನ್ನಾಗಿ ಗಮ್ ಅಂತ ಇರ್ತದೆ. ಕುಡಿತೀಯಾ ಇಂದ ಒಂದು ಸ್ಪೂನು?
ಹ್ಞೂ ಹ್ಞೂ. ಬೇಡಮ್ಮ.
<laughs> ಅಷ್ಟೇ ಕತೆ.
ಮತ್ತು ಮೇಕಪ್ ಇತ್ತು. ಇದು ಒಂದು ಫ್ಲೈಓವರ್ ಏನಂತಾರೆ, ಬ್ರಿಡ್ಜ್, ಹಾಂ ಬ್ರಿಡ್ಜ್, ಹೈವೇ, ಹೈವೇ ಅಂತ ಹೇಳ್ಬೋದು ಇದನ್ನ. ಹೈವೇಲಿ ದೇವನಹಳ್ಳಿಗೆ ಹೋಗೋ ಹೈವೇ ಇದೆಯಲ್ಲ, ಅಲ್ಲಿ ಹೊಸಕೋಟೆ ಮುಂದೆಯಿಂದ. ಓ ಮೈ ಗಾಡ್, ಇದು ಎಷ್ಟು ಚೆನ್ನಾಗಿರುತ್ತೆ ಅಂತಂದರೆ ಸಖತ್ತಾಗಿರುತ್ತೆ ಈ ವ್ಯೂ ಮಾತ್ರ. ನನಗೆ ಈ ಸನ್ಸೆಟ್ ಎಲ್ಲ ಇಷ್ಟಪಡೋರಿಗೆ ತುಂಬ ಇಷ್ಟ ಆಗುತ್ತೆ ಅಂತ ಅನಿಸುತ್ತೆ ಈ ಜಾಗ. ನಂಗೆ ತುಂಬ ಇಷ್ಟ. ಈ ಆಕಾಶ ಎಲ್ಲ ನೋಡ್ತಾಯಿದ್ರೆ ನಂಗೆ ಒಂಥರ ಖುಷಿ ಆಗ್ಬಿಡುತ್ತೆ. ಯಾಕಂತ ಚಿಕ್ಕವಳಿರ್ಬೇಕಾದ್ರೆ ಅದು ಎಲಿಫೆಂಟ್ ಕಾಣಿಸ್ತೈತೆ, ಅದು ನೋಡು ಇದು ನೋಡು, ದೇವರು ಕಾಣಿಸ್ತಾ ಇದೆ. ಈ ಥರ ಎಲ್ಲ ಇಮ್ಯಾಜಿನರಿ ಮೈಂಡ್ಸ್ ಇರುತ್ತಲ್ಲ, ಅವ್ರಿಗೆಲ್ಲ ತುಂಬ ಇಷ್ಟ ಆಗುತ್ತೆ ಆಕಾಶ ಅಂತಂದರೆ. ನನಗೆ ಪರ್ಸ್ನಲಿ ತುಂಬ ಇಷ್ಟ. ಇವರು ನಮ್ಮ ರೆಗ್ಯುಲರ್ ಕ್ಲೈಂಟು, ತಾಯಿ ಮಗಳಿಗೆ ಮೇಕಪ್ ಮಾಡಿಸ್ಕೊಂಡಿದ್ರು, ಸಖತ್ತಾಗಿ ಕಾಣಿಸ್ತಾಯಿದ್ರು. ಆಂಟಿ ಚೆನ್ನಾಗಿ ಮಾತಾಡ್ತಾರೆ, ನಮ್ಮ ಜೊತೆ ಚೆನ್ನಾಗಿ ಬ್ಲೆಂಡ್ ಆಗ್ತಾರೆ. ನಾರ್ಮಲ್ ನಂಗೆ ಆ ಥರ ಕ್ಲೈಂಟ್ಸ್ ತುಂಬ ಇಷ್ಟ ಆಗ್ತಾರೆ. ಕ್ಯಾಶುವಲಾಗಿ ಮಾತಾಡೋರು ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಗ್ತಾರೆ. ಕೆಲವೊಬ್ಬರು ಮಾತಾಡ್ತಾರೆ, ಬಟ್ ಆದರೆ ಅವರು ಇವ್ರೇನು ಅಂದ್ಕೊಂಡ್ಬಿಡ್ತಾರೋ ಅಂತ ಮಾತಾಡ್ದೇನೂ ಕೂಡ ಇರ್ತಾರೆ. ಬಟ್ ಈವನ್ ನನಗೆ ಆಲ್ಮೋಸ್ಟ್ ಎಲ್ಲ ಸಿಗೋ ಕ್ಲೈಂಟ್ಸ್ ಎಲ್ಲನೂ ಸೋ ಸ್ವೀಟಾಗೇ ಇರ್ತಾರೆ. ನನಗೂ ತುಂಬ ಇಷ್ಟ ಆಗುತ್ತೆ ಆ ಥರ ಕ್ಲೋಸಾಗಿ ಮಾತಾಡ್ತಾಯಿದ್ರೆ. ನನಗೂ ತುಂಬ ಇಷ್ಟ ಆಗುತ್ತೆ ಅವ್ರು ಕೇಳೋದಕ್ಕೆಲ್ಲ ಆನ್ಸರ್ ಮಾಡಿಕೊಂಡು ಜಾಲಿಯಾಗಿ, ನಮಗೂ ಬೋರ್ಡಾಗಿ ಇವ್ರು ಯಾರೋ ಸ್ಟ್ರೇಂಜರ್ ಹತ್ರ ನಾವು ವರ್ಕ್ ಮಾಡ್ತಾಯಿದ್ದೀರಿ ಅನ್ನೋ ಥರ ಫೀಲಿಂಗೇ ಇರಲ್ಲ ಆ ಥರ. ಅದೇನು ಅಂದರೆ ಇನ್ನೊಂದು ಪ್ಲಸ್ ಪಾಯಿಂಟು, ನನ್ನ ಯೂಟ್ಯೂಬಲ್ಲಿ ಅವರು ನೋಡಿರ್ತಾರೆ ಅಥವಾ ಇನ್ಸ್ಟಾಗ್ರಾಮಲ್ಲಿ ನೋಡಿರ್ತಾರಲ್ಲ, ನಾನು ತುಂಬ ಫೆಮಿಲಿಯರ್ ಆಗಿರ್ತೀನಿ, ನನಗೆ ಇವ್ರು ಗೊತ್ತು ಅನ್ನೋ ಥರ ಅವ್ರು ಟ್ರೀಟ್ ಮಾಡ್ತಾ ಇರ್ತಾರೆ. ಬಟ್ ನಾನು ಅಡ್ಜಸ್ಟ್ ಆಗೋದಿದೆಯಲ್ಲ, ನನಗೆ ಇವರು ಹೊಸಬ್ರು ಅನ್ನೋದು, ಅದು ಒಂದು ಸ್ಟಾರ್ಟಿಂಗ್ ಒಂದು ಸ್ವಲ್ಪ ತಗನ್ಸುತ್ತೆ. ಅವ್ರು ನಾರ್ಮಲಾಗಿ ಮಾತಾಡ್ತಾ ಮಾತಾಡ್ತಾ ನಂಗೂ ಅಡ್ಜಸ್ಟ್ ಆಗಿಬಿಡುತ್ತೆ.
ಮಿಂಚಿದೆ ಮಿಂಚುತ್ತಾ ನಿಲುಗಿದೆ, ಸಕ್ಕತ್ತಾಗೈತಲ್ಲ, ವಾವ್. ಎರಡು ಕಣ್ಣು, ಸೂಪರ್ ಸೂಪರ್ ಸೂಪರ್. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಐತ್ ನೋಡು. ನಂಗೆ ಬಲೆ ಇಷ್ಟ ಈ ಸೀನ್ ಅಂದ್ರೆ.
ಇಷ್ಟ ಅಂದ್ರೆ ಅಲ್ಲೇ ಇದ್ಬಿಡೋಗಿ.
ಸೊ ಗೈಸ್, ಇವಾಗ ಮೇಕಪ್ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗ್ತಾ ಇದ್ದೀವಿ. ಮೇಕಪ್ ಎಲ್ಲ ಹೇಗಿತ್ತು ಅಂತ ನಾನು ವೀಡಿಯೋಸಲ್ಲಿ ಆ್ಯಡ್ ಆನ್ ಮಾಡ್ತೀನಿ. ಏನೋ ಬಿತ್ತು ಹಿಂದ್ಗಡೆ, ನಾನು ಟ್ರಾಲಿ ನಿಲ್ಲಿಸ್ಬಿಟ್ಟಿದ್ದೆ ಅದಕ್ಕೆ. ಎಷ್ಟು ಚೆನ್ನಾಗಿದೆ ಈ ಊರು, ಒಂಥರ ಚೆನ್ನಾಗಿದೆ, ಫುಲ್ ಗ್ರೀನ್ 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 ಆಗಿ, ನಮ್ಮೂರ್ಗಿಂತ ಜಾಸ್ತಿ ಗ್ರೀನ್ ಗ್ರೀನ್ ಫೀಲ್ ಅಲ್ಲರ.
ಮಲಗಿಸ್ಬೇಕು. ಹ್ಞೂ, ನಾವು ಇಲ್ಲೆಲ್ಲ ಚೆನ್ನಾಗೈತೆ. ತೋಟ ಫುಲ್ಲು, ಎಲ್ಲರೂ ತೋಟ. ಫುಲ್ ಹೈವೇ ಪಕ್ಕದಲ್ಲೇ ತೋಟ.
ಹೇ ಗೈಸ್, ಗುಡ್ ಮಾರ್ನಿಂಗ್. ಇವಾಗ ಟೈಮ್ ಒಂದು ಆಲ್ಮೋಸ್ಟ್ 3 ಗಂಟೆ ಆಗಿರ್ಬೋದು. 2:30ಗೆ ಬರ್ತೀವಿ ಅಂತ ಹೇಳಿದ್ರು. 2:30ಗೆ ಇನ್ನೂ ಬಂದಿಲ್ಲ. ಆಲ್ಮೋಸ್ಟ್ ನಾವು ಬಂದು ಅರ್ಧ ಅವರ್ ಆಯಿತು. ಮತ್ತೆ ನಿದ್ದೆ ಮೂಡ್ ಆನ್ ಆಯಿತು ನಮಗೆ. ಏನಂತಂದರೆ ಒಂದು ಕ್ಲೈಂಟ್ಸ್ ಅರ್ಥ ಮಾಡ್ಕೋಬೇಕು. ಲೈಕ್ ಬೆಳಗಿನ ಜಾವ ಅಂತಂದರೆ 6 ಆದಮೇಲೆ ಅಂತಂದರೆ ನಾವು ಕೂಡ ಆ್ಯಕ್ಟಿವ್ ಆಗಿರ್ತೀರಿ, ಸೊ ಏನೂ ತೊಂದರೆ ಆಗಲ್ಲ, ಓಕೆನಾ? ಈ ಥರ ಮಿಡ್ ನೈಟ್ ಥರ ಎಲ್ಲ ಇದ್ದಾಗ ಸ್ವಲ್ಪ ಸ್ವಲ್ಪ ಕನ್ಸರ್ನ್ ತೋರಿಸಿದ್ರೆ ಚೆನ್ನಾಗಿರತ್ತೆ ಆನ್ ಟೈಮ್ ಅಂತಂದಮೇಲೆ. ಬಟ್ ಬೇರೆಯವರೆಲ್ಲ ಹೆಂಗೆ ಅಂತ ನನಗೆ ಗೊತ್ತಿಲ್ಲ. ನನ್ನ ವಿಚಾರದಲ್ಲಿ ನಾವು ಮೇಕಪ್ ಅಂತ ಬಂದಾಗ ಟೈಮಿಂಗ್ಸ್ನ ಪಕ್ಕ ಫಾಲೋ ಮಾಡ್ತೀವಿ. ನಾನು ಆಲ್ಮೋಸ್ಟ್ ಆಪ್ಷನ್ ಕೊಟ್ಬಿಡ್ತೀನಿ ಅವ್ರಿಗೆ, 2 or 2:30, 7 or 7:30, 8 or 8:30, ಈ ಥರ ಆಪ್ಷನ್ ಕೊಟ್ಟಿರ್ತೀನಿ. ಏನಕ್ಕೆ ಅಂತಂದರೆ ನಾವು 2ಗೆ ಹೋದ್ರೂ ನಡೆಯುತ್ತೆ, 2:30ಗೆ ಹೋದ್ರೂ ನಡೆಯುತ್ತೆ. ಸೊ ಎರಡಕ್ಕೂ ಮ್ಯಾನೇಜ್ ಆಗುತ್ತೆ. ಅವರು ಸ್ವಲ್ಪ ಓ 2 ಗಂಟೆ ಅಥವಾ 2:30 ಅಷ್ಟರಲ್ಲಿ ಬಂದುಬಿಡ್ತಾರೆ ಅನ್ನೋದು ಕಾನ್ಸೆಪ್ಟಲ್ಲಿ ಇರ್ತಾರೆ ಅನ್ನೋ ಉದ್ದೇಶದಿಂದ. ಬಟ್ ಇದನ್ನು ಕೂಡ ಫ್ಲಾಪ್ ಮಾಡಿದ್ರೆ ಹೆಂಗೆ, ಸ್ವಲ್ಪ ಕಷ್ಟ ಆಗುತ್ತೆ. ಇವಾಗ ನಿದ್ದೆ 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 ಅನಿಸುತ್ತೆ. ಬಂದಿದ ತಕ್ಷಣ ವರ್ಕ್ ಸ್ಟಾರ್ಟ್ ಮಾಡ್ಕೊಂಬಿಟ್ರೆ ನಮಗೂ ಕೂಡ ಏನೂ ಕಷ್ಟ ಅನಿಸಲ್ಲ. ಆನ್ the flow ಹಾಗೆ ಆ್ಯಕ್ಟಿವ್ ಆಗಿರ್ತೀರಿ. ಅವ್ರು ಕ್ಲೈಂಟ್ಸನ್ನ ನೋಡಿದ ತಕ್ಷಣ ಇನ್ನೂ ಆ್ಯಕ್ಟಿವ್ ಆಗ್ತೀರಿ. ಓ ಕೆಲಸ ಮಾಡಬೇಕು ಅನ್ನೋದು ನಮ್ಮ ತಲೆಯಲ್ಲೂ ಇರುತ್ತೆ. ಸೊ ಈ ಥರ ಆ ಫ್ಲೋ ಗೊತ್ತಲ್ಲ, ಹ್ಯೂಮನ್ಸ್ಗೆ ಇರುತ್ತಲ್ಲ, ನಿದ್ದೆ ಅಂತಂದರೆ ನಿದ್ದೆನೇ ಮಾಡ್ಬಿಡೋಣ ಅಂತ ಅನ್ಸುತ್ತೆ. ಹಾಗಾಗಿ ಎನಿವೇಸ್ ನಂಗೆ ಹೇಳಬೇಕು ಅನ್ನಿಸ್ತು, ಹೇಳಿದೆ. ಮತ್ತೆ ಇದಾದಮೇಲೆ ನಮಗೆ 6, 7ಗೆ ಇನ್ನೊಂದು ಪ್ಲೇಸಲ್ಲಿರಬೇಕು. ಹಾಗಾಗಿ ಇದೆಲ್ಲ ತಲೆಯಲ್ಲಿಟ್ಕೊಂಡು ನಮ್ಮ ಪಾಯಿಂಟ್ ಆಫ್ ವ್ಯೂ ಅಲ್ಲಿ 2:30ಗೆ ಹೋದರೆ ನಾವೊಂದು 3 ಸ್ಟಾರ್ಟ್ ಮಾಡಿದ್ರು ಕೂಡ ಆರಾಮಾಗಿ 5 ಅಷ್ಟರಲ್ಲಿ ಮುಗಿಸ್ಬೋದು. ಈ ಥರ ಎಲ್ಲ ಕ್ಯಾಲ್ಕುಲೇಷನ್ಸ್ ಇರುತ್ತೆ. ಬಟ್ ಕ್ಲೈಂಟ್ ಸಪೋರ್ಟ್ ಮಾಡಿದಾಗ ಕೆಲವೊಬ್ರು ಇರ್ತಾರೆ, ಏನು ಆನ್ ಟೈಮ್ ಮಾಡ್ತಾರೆ, ಆ ಥರ ಎಲ್ಲ ಇರ್ತಾರೆ. ಒಬ್ಬೊಬ್ರು ಒಂದೊಂದು ಥರ ಇರ್ತಾರೆ, it depends. ಹಾಗಾಗಿ ಆದರೆ ಎಲ್ಲರೂ ಅರ್ಥ ಮಾಡಿಕೊಂಡ್ರೆ ಚೆನ್ನಾಗಿರತ್ತೆ. ಆಗ್ತಾಯಿಲ್ಲ, ಫೋನ್ ಹಿಡ್ಕೊಳ್ಳೋಕ್ಕೂ ಆಗ್ತಾಯಿಲ್ಲ ನನ್ನ ಕೈಯಲ್ಲಿ, ಫುಲ್ ನಿದ್ದೆ.
ಇವರು ಒಂದು just half an hour wait ಮಾಡಿಸಿದ್ರು ಅಷ್ಟೇ. ಅದಾದಮೇಲೆ ಕೋಆಪ್ರೇಷನ್ ತುಂಬ ಚೆನ್ನಾಗಿತ್ತು ಆ್ಯಂಡ್ ಚೆನ್ನಾಗಾಯಿತು. ಮೇಕಪ್ ಎಲ್ಲನೂ ಕೂಡ ಆನ್ ಟೈಮ್ ಮುಗೀತು. ಕೆಲಸ ಎಲ್ಲನೂ ಕೂಡ ಬ್ಯೂಟಿಫುಲ್ಲಾಗಿ ಎಲ್ಲನೂ ಕೂಡ ಅರೇಂಜ್ ಮಾಡ್ಕೊಂಡಿದ್ರು. ನನಗೆ ಪರ್ಸ್ನಲಿ ತುಂಬ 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 ಇಷ್ಟ ಆಯಿತು. ನಂಗೆ ಸಿಕ್ಕಾಪಟ್ಟೆ ಇಷ್ಟ ಆಯಿತು. ನಿಮಗೂ ಕೂಡ ಏನೇ ಮೇಕಪ್ ಕ್ವರೀಸ್ ಇದ್ದರು, ಬ್ರೈಡಲ್ ಆಗಿರ್ಬೋದು, ನಾನ್ ಬ್ರೈಡಲ್ಸ್ ಆಗಿರ್ಬೋದು, ಸೀಮಂತಮ್, ಎನಿಥಿಂಗ್ ಏನಾದರೂ ಆಗಿರಲಿ, 8050888587 ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ ಕಾಲ್ ಮಾಡಿ, ನಾನು ನಿಮಗೆ ಅಪ್ಡೇಟ್ ಮಾಡ್ತೀನಿ. ಆ್ಯಂಡ್ ಇನ್ನೊಂದು ವಿಚಾರ ಏನು ಅಂತಂದರೆ, ಮೇಯ್ನಾಗಿ ಈ ಸ್ಕಿನ್ ಟೋನ್ ಬಗ್ಗೆ ತುಂಬ ಜನ ತಲೆ ಕೆಡಿಸ್ಕೋತಾರೆ. ನೀವು ಬೆಳ್ಳಗಿದ್ರೆ ಚೆನ್ನಾಗಿ ಮೇಕಪ್ ಬರುತ್ತೆ, ಮೀಡಿಯಮ್ ಸ್ಕಿನ್ ಟೋನಲ್ಲಿದ್ದರೆ ಚೆನ್ನಾಗಿ ಬರಲ್ಲ, ಡೀಪರ್ ಸ್ಕಿನ್ ಟೋನಲ್ಲಿದ್ದರೆ ಚೆನ್ನಾಗಿ ಬರಲ್ಲ. ನೋ ಗೈಸ್, ಬೆಳ್ಳಗಿರೋರಿಗೆ ಅದೇನು ಕಲರ್ ಸ್ಕಿನ್ ಇದೆಯೋ ಅದರಲ್ಲಿ ವೇರಿಯೇಷನ್ ಮಾಡ್ಬೋದಷ್ಟೇ. ಲೈಟೋ ಡಾರ್ಕ್, ಲೈಟ್ ಯೂಶ್ವಲಿ ಯಾರೂ ಮಾಡಿಸ್ಕೊಳ್ಳಲ್ಲ, ಡಾರ್ಕ್ ಅಂತಲೇ, ಅಯ್ಯೋ ಸಾರಿ, ಡಾರ್ಕ್ ಯಾರೂ ಮಾಡಿಸ್ಕೊಳ್ಳಲ್ಲ, ಲೈಟ್ ಅಂತಲೇ ಅಂದ್ಕೊಳ್ಳಿ. ಇನ್ನು ಸ್ವಲ್ಪ ಫೇರಾಗಿ ಮಾಡಿ ಅಂತ ಹೇಳ್ತಾರೆ. ಬಟ್ ಮೀಡಿಯಮ್ ಸ್ಕಿನ್ ಟೋನ್ ಅವರು ಆ ಥರ ಮಾಡ್ಕೊಳ್ಳೋದು ಅಷ್ಟೇನು ಓಕೆ ಅಲ್ಲ ನನ್ನ ಪ್ರಕಾರ. ಬಟ್ ಈವನ್ ಇಷ್ಟಪಡೋರು ಹ್ಯಾಂಡಲ್ ಮಾಡ್ತೀನಿ, ನಾನು ಮ್ಯಾನೇಜ್ ಮಾಡ್ತೀನಿ ಅನ್ನೋರಿಗೆ ಚೆನ್ನಾಗಿ ಬ್ಲೆಂಡ್ ಆಗಿಬಿಡುತ್ತೆ. ಕೆಲವೊಬ್ಬರಿಗೆ ಆಗೋದಿಲ್ಲ. ನಿಮ್ಮ ಸ್ಕಿನ್ ಹೇಗಿದೆಯೋ ಅದೇ ಥರ ಮಾಡ್ಕೊಂಡ್ರೆ ಬ್ಯೂಟಿಫುಲ್ಲಾಗಿ ಕಾಣಿಸೋದು. ಆ ತಲೆಯಲ್ಲಿ ಆ ಮಿತ್ತಿದೆಯಲ್ಲ, ಅದನ್ನು ತೆಗೆದ್ಬಿಡಬೇಕು ಫಸ್ಟು. ನಿಮ್ಮ ಸ್ಕಿನ್ ಹೇಗಿದೆಯೋ ಆ ಥರನೇ ಫೀಲ್ ಮಾಡಿ ನೀವು ಅದರಲ್ಲಿ ಖುಷಿ ಪಟ್ಟರೆ ಖಂಡಿತ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರಾ. ನನಗೆ ಇವರು ಒಂಥರ ಮೀಡಿಯಮ್ ಸ್ಕಿನ್ ಟೋನ್ ಥರನೇ, ಬಟ್ ಎಷ್ಟು ಬ್ಯೂಟಿಫುಲ್ಲಾಗಿ ಅವ್ರು ಕ್ಯಾರಿ ಮಾಡ್ತಿದ್ರು ಅಂದರೆ, ಆ ಬೋಲ್ಡ್ನೆಸ್ ಇರಬೇಕು ಯಾವತ್ತೂ, ಅವಾಗಲೇ ಅವರು ಬ್ಯೂಟಿಫುಲ್ಲಾಗಿ ಕಾಣಿಸೋದು. ಈ ಕ್ಲೈಂಟು ಅಷ್ಟೇ, ನನಗೆ ಪರ್ಸ್ನಲಿ ತುಂಬ ಖುಷಿ ಆಯಿತು. ನನಗೆ ತುಂಬ ಅಂದರೆ ತುಂಬ ಖುಷಿ ಆಯಿತು.
ಆ್ಯಂಡ್ ಒನ್ ಮೋರ್ ಥಿಂಗ್, ಇನ್ನೊಂದು ಮೇಜರ್ ಟಿಪ್ ಹೇಳ್ತೀನಿ ನೋಡಿ. ನಿಮ್ಮ ಸ್ಕಿನ್ ಟೋನಿಗೆ ಸೂಟ್ ಆಗೋ ಥರ ಬಟ್ಟೆ ಕಲರ್ನ ನೀವು ತೊಗೊಬಿಡಿ, ಓಕೆನಾ? ಫಸ್ಟ್ಲಿ ಅದಾದಮೇಲೆ ನೀವು ಆಲ್ರೆಡಿ ರೀಲ್ಸಲ್ಲೆಲ್ಲ ತುಂಬ ನೋಡಿರ್ತೀರ ಕಲರ್ ವೇರಿಯೇಷನ್ಸ್ ಎಷ್ಟು ಮ್ಯಾಟ್ರ್ ಆಗುತ್ತೆ ಸ್ಕಿನ್ಗೆ ಅಂತ ಹೇಳಿ. ಇದ್ರ ಮೇಲೆ ನೋಡಿ ಬಟ್ಟೆಗಳನ್ನ ತೊಗೊಂಡ್ರೆ ನಿಮಗೆ ನಿಮ್ಮ ಬಿಗ್ ಡೇಸಲ್ಲಿ ತುಂಬ ಚೆನ್ನಾಗಿರುತ್ತೆ, ಓಕೆನಾ? ನಂಗೆ ಗೊತ್ತಿರೋದನ್ನ ನಾನು ಹೇಳಿದೆ. ನೀವು ಆಲ್ರೆಡಿ ಫಾಲೋ ಮಾಡ್ತಿದ್ರೆ ಗುಡ್, ಇನ್ನೂ ಫಾಲೋ ಮಾಡ್ತಾ ಇಲ್ಲ ಅಂದರೆ ಫಾಲೋ ಮಾಡಿ, ಓಕೆನಾ? ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ ಅಂತ ಹೇಳ್ತಾ ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.